Hi friends, welcome back to Rudra Birds House channel. ಯಾರು ಹೊಸಬ್ರು ನನ್ನ ಚಾನಲ್ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಆಲ್ರೆಡಿ ನೀವು ನೋಡಿರ್ಬೋದು ತಮ್ಮನೇಲ ಪಕ್ಷಿಗಳು ಸಾಕಿರೋರು ಮತ್ತು ಸಾಕಬೇಕು ಅನ್ನೋರಿಗೆ 10 ಥರ ಮಾಹಿತಿ ತಿಳಿಸ್ಕೊಂಡು ಕೊಡ್ತಾ ಇದ್ದೀನಿ. ಏನಿದೆಲ್ಲ ಮಾಹಿತಿಗಳು ಅನ್ನೋದನ್ನ ನೋಡ್ಕೊಂಬರೋಣ ಬನ್ನಿ. ಮೊದಲನೇದಾಗಿ ಬಿಗಿನರ್ಸ್ಗೆ ನಾನು ತಿಳಿಸ್ಕೊಂಡ್ಕೊಡ್ತೀನಿ. ಫಸ್ಟ್ birds ತೊಗೊಬೇಕಾದ್ರೆ ನೀವು ಆಲೋಚನೆ ಮಾಡಿ, ಯಾಕಂದರೆ ಅದು birds ಒಂದು ಕಮಿಟ್ಮೆಂಟ್ ಇದ್ದಂಗೆ. ಅಂದರೆ ಬೇರೆ ಪೆಟ್ಸ್ಗಿಂತ ಈಸಿ ಮೇಂಟೆನೆನ್ಸ್ ಅಂದರೆ birds ಅಂತ ನಾನು ಹೇಳ್ತೀನಿ. ಯಾಕಂದರೆ ಡಾಗ್ಸೇ ಆಗಲಿ, ಕ್ಯಾಟ್ಸೇ ಆಗಲಿ, ಇಲ್ಲಾಂದರೆ ಫಿಶಸ್ಸೇ ಆಗಲಿ, ಮೇಂಟೆನೆನ್ಸು ಮತ್ತು ಅದನ್ನು ನೋಡ್ಕೊಳ್ಳೋಕ್ಕೆ ಟೈಮು ಸ್ಪೆಂಡ್ ತುಂಬ ಮಾಡಬೇಕಾಗ್ತದೆ. ಆದರೆ ಬರ್ಡ್ಸ್ಗಾಗಲ್ಲ, ಝೀರೋ ಮೇಂಟೆನೆನ್ಸು, ಆದರೆ ಪೂರ್ತಿ ಫ್ರೆಂಡ್ಲಿ birds ಅಂದರೆ birds ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮೊದಲೇದಾಗಿ ನೀವು ಮಿನಿಮಮ್ ಅಂದರೂ birds ಇಕ್ಕಂಗಿದ್ರೆ ಮಿನಿಮಮ್ ಅಂದ್ರೂ ಒಂದು ಹಾಫ್ ಆನ್ ಅವರ್ ಟೈಮ್ ಕೊಡಬೇಕಾಗ್ತದೆ. ಅಂದರೆ ಹ್ಯಾಂಡ್ ಟೈಮ್ birds ನಾನು ಹೇಳ್ತಾ ಇರೋದು. ಬೇರೆ ವೈಲ್ಡ್ birds ಕೂಡ ಅಷ್ಟೇ minimum half an hour time ಕೊಡಲೇಬೇಕಾಗ್ತದೆ. ಯಾಕಂದರೆ ಅದು ಕ್ಲೀನಿಂಗು ಮತ್ತು ಫುಡ್ ಫಿಲ್ಲಿಂಗು ಮತ್ತು ವಾಟರ್ ಚೇಂಜಿಂಗು ಅನ್ನೋ ಡೈಲಿ ಕಾನ್ಸೆಪ್ಟ್ ಇದ್ದೇ ಇರ್ತದೆ. ಅಂದರೆ ಇದು ಡಾಗ್ಸ್ ಥರ ಇದು 3 ಟೈಮ್ಸ್ ಫುಡ್ ಫೀಡ್ ಮಾಡಬೇಕು, ಇಲ್ಲಾಂದರೆ ಗ್ರೂಮಿಂಗ್ ಮಾಡಬೇಕು, ಇಲ್ಲಾಂದರೆ ವೆಟರ್ನರಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು, ವ್ಯಾಕ್ಸಿನೇಷನ್ ಇದೆ, ಆ ಥರ ಎಲ್ಲ ಯಾವುದೇ ರೀತಿಯಾಗಲಿ ಈ ಇದರಲ್ಲಿ ಬರ್ಡ್ಸಲ್ಲಿ ಇರೋದಿಲ್ಲ. ಆದರೆ ನೀವು ಮಿನಿಮಮ್ ಒಂದು half an hour time spend ಮಾಡಿದ್ರೆ ನೀವು ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತೀರೋ ಬರ್ಡ್ ಅಷ್ಟೇ ಮಿಂಗಲ್ ಆಗ್ತವೆ ನಿಮ್ಮ ಹತ್ರ ಅನ್ನೋದಕ್ಕೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಸೆಕೆಂಡ್ ಪಾಯಿಂಟ್, ನಿಮಗೆ ಕನ್ಫ್ಯೂಷನ್ ಇರ್ಬೋದು, ಯಾವ ಬರ್ಡ್ ತೊಗೊಬೇಕು, ಯಾವ್ದು ಫ್ರೆಂಡ್ಲಿ ಆಗಿರ್ತದೆ, ಇಲ್ಲಾಂದರೆ ಯಾವುದು ನೋಡೋಕೆ ಚೆನ್ನಾಗಿರ್ತದೆ ಅಂತ ಸುಮಾರು ಜನ ಕನ್ಫ್ಯೂಷನಲ್ಲಿ ಇರ್ತಾರೆ. ನಾನು ಹೇಳೋದು ಏನಂದರೆ, ನೀವು ಪಿಂಚರ್ಸಿಂದ ಹಿಡ್ದು macaw ವರೆಗೂ, ಅಂದರೆ ಸ್ಮಾಲ್ ಸೈಜ್ ಬರ್ಡ್ಸಿಂದ ಹಿಡ್ದು ಲಾರ್ಜ್ ಸೈಜ್ ಬರ್ಡ್ವರೆಗೂ ನೀವು ಯಾವುದೇ ಬರ್ಡ್ ತೊಗೊಂಡ್ರು ನೀವು ಟೈಮ್ ಸ್ಪೆಂಡ್ ಮಾಡಿ ಅದ್ರ ಜೊತೆ ಮಿಂಗಲ್ ಆಗಿ ನೀವು ಮಿಂಗಲ್ ಆದರೆ ನೀವು ಆಟೋಮೆಟಿಕ್ ಆಗಿ ಅದು ಬರ್ಡ್ ಫುಲ್ ಫ್ರೆಂಡ್ಲಿ ಆಗ್ತದೆ. ನೀವು ಪಿಂಚಸ್ ಅಂದರೆ ಸ್ಮಾಲ್ ವೆರೈಟಿ ಬರ್ಡು ಅದು ಹೊಂದ್ಕೊಳ್ಳಲ್ಲ ಅಂತ ಏನಿಲ್ಲ, ಇಲ್ಲ ದೊಡ್ಡ ವೆರೈಟಿ ಬರ್ಡು ಅದು ತುಂಬ ಫ್ರೆಂಡ್ಲಿ ಆಗಿರ್ತದೆ ಅಂತ ಅಲ್ಲ. ಯಾವುದೇ ಬರ್ಡ್ ತೊಗೊಳ್ಳಿ, ನೀವು ಅದ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ ತಕ್ಷಣ ಹೊಂದ್ಕೊಳ್ತದೆ. ಕೆಲವರು ಯೂಟ್ಯೂಬ್ಸು ಮತ್ತು ವಿಡಿಯೋಸ್ ನೋಡ್ಬಿಟ್ಟು ಇದನ್ನ ನನ್ನ ಹತ್ರ birds ತೊಗೊಂಡು ಹೋಗ್ತಾರೆ. ಒಂದು ವಾರ ಆದರೂ ಅದ್ರ ಹತ್ರ ಹೋಗಿ ಮಾತಾಡ್ಸಲ್ಲ ಏನಿಲ್ಲ, ಅದನ್ನು ಎತ್ಕೊಂಡು ಅದ್ರ ಜೊತೆ ಆಟ ಆಡಲ್ಲ ಏನಿಲ್ಲ. ಅಂದರೆ ಕ್ಯಾಶುವಲ್ ಆಗಿ ಯಾರು ರಿಲೇಟಿವ್ಸು ಫ್ರೆಂಡ್ಸು ಬಂದಾಗ ಅವ್ರು ನಮ್ಮ ಮನೇಲೂ ಇದೆ ಅಂತ ತೋರ್ಸೋದಕ್ಕೆ ಅದನ್ನು ಎತ್ಕೊಳಕ್ಕೆ ಹೋಗ್ತಾರೆ. ಅವಾಗ ಬೈಟಿಂಗ್ ಮಾಡೋದು ಆಗಲಿ, ಅದು ಇರಿಟೇಟ್ ಆದಾಗ ಅದು ರಿಪ್ಲೈ ಕೊಡೋದೇ ಬೈಟಿಂಗಿಂದ, ಇಲ್ಲಾಂದರೆ ಫ್ಲೈ ಆಗೋದ್ರಿಂದ. ಅವೆರಡು ಮಾಡಿದಾಗ ಸರ್ ಇದು ಹ್ಯಾಂಡ್ ಟೈಮ್ ಡೇ ಬರ್ಡ್ ಅಲ್ಲ, ಇದು ಹ್ಯಾಂಡ್ ಟೈಮ್ ಡೇ ಆಗಿಲ್ಲ ಅಂತ ಕೆಲವರು ಹೇಳ್ತಾರೆ. ಆ ಮಿಸ್ಟೇಕ್ ಯಾವತ್ತೇ ಆಗಲಿ ಮಾಡೋಕ್ಕೆ ಹೋಗ್ಬೇಡಿ. ನೀವು ಏನಾದ್ರು ಬರ್ಡ್ ತೊಗೊಳಂಗಿದ್ರೆ ಯಾವ್ದು ಬರ್ಡ್ ಅಂತ ಸಜೆಸ್ಟ್ ಮಾಡೋಕೆ ಹೋಗ್ಬೇಡಿ. ನಿಮ್ಮ ಬಜೆಟ್ಗೆ ತಕ್ಕನಾಗಿರೋಂಥ ಬರ್ಡ್ ತೊಗೊಳ್ಳಿ. ಅದು ನೀವು ಟೈಮ್ ಎಷ್ಟು ಸ್ಪೆಂಡ್ ಮಾಡ್ತೀರೋ ಅಷ್ಟೇ ಬರ್ಡು ನಿಮ್ಮ ಜೊತೆ ಫ್ರೆಂಡ್ಲಿ ಆಗಿರ್ತದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ಮೂರನೇ ಪಾಯಿಂಟ್, ಬಿಗಿನರ್ಸ್ ಅವ್ರಿಗೆ ನೀವು ಬರ್ಡ್ ತೊಗೊಳ್ತೀರಾ, ಬರ್ಡ್ ತೊಗೊಂಡಾಗ ಕೇಜಸ್ನ ನೀವು ಡಿಸೈನ್ ಡಿಸೈನ್ ಆಗಿರೋ ಕೇಜಸ್ಸು, ಇಲ್ಲಾಂದರೆ ನಿಮ್ಮ ಮನೆಗೆ ನಿಮ್ಮ ಟೇಸ್ಟಿಗೆ ತಕ್ಕಂಗಿರೋಂಥ cages ತೊಗೊಳ್ತೀರಾ. ಅಂದರೆ ಕೆಲವರು ಮನೆ ಟೈಪು, ಕೆಲವರು ರೌಂಡ್ ಟೈಪು, ಆ ಥರದ್ದೆಲ್ಲ ತೊಗೊಳ್ತೀರಾ. ದಯವಿಟ್ಟು ಅದನ್ನು ತೊಗೊಳಕ್ಕೆ ಹೋಗ್ಬೇಡಿ. ನಾನು ಹೇಳೋದೇನೆಂದರೆ, ಬರ್ಡ್ಗೆ ಕೆಲವೊಂದು ಬರ್ಡ್ಗೆ ಅದು ತಕ್ಕನಾಗಿರೋಂಥ ಸೈಜಸ್ cages ಇರ್ತದೆ. ಅಂದರೆ ಸ್ಕ್ವೇರ್ ಕೇಜ್ ನಾನು ಸಜೆಸ್ಟ್ ಮಾಡ್ತೀನಿ ಬೆಸ್ಟು. ಯಾಕಂದರೆ ಬರ್ಡ್ ಫ್ಲೈ ಮಾಡಬೇಕಾದ್ರೂ ಕರೆಕ್ಟಾಗಿರ್ತದೆ. ನೀವು ರೌಂಡ್ ಕೇಜ್ ತೊಗೊಂಡ್ರೆ ಅದು ರೌಂಡಾಗಿ ತಿರುಗಲ್ಲ, ಅದು ಬರ್ಡು ಸ್ಟ್ರೈಟಾಗಿ ಹೋಗ್ತದೆ ಬರ್ಡು. ಕೆಲವರು ಹೈಟ್ ತೊಗೊಂಡ್ಬಿಡ್ತಾರೆ, ಕೆಲವರು ರೌಂಡ್ ಇರೋದು ತೊಗೊಳ್ತಾರೆ. ಅದೆಲ್ಲ ತೊಗೊಳಕ್ಕೆ ಹೋಗ್ಬೇಡಿ ದಯವಿಟ್ಟು. ಯಾಕಂದರೆ ಬರ್ಡ್ಗೆ ಕಂಫರ್ಟ್ ಆಗಿರೋದಂದರೆ straight square cage. Square cage ಅಂದರೆ ಇವಾಗ ಪಿಂಚಸ್, ಫಾರ್ ಎಕ್ಸಾಂಪಲ್ ಲಾಸ್ಟ್ ವೀಡಿಯೋದಲ್ಲೆಲ್ಲ ನಾನು cages ಬಗ್ಗೆ ಹೇಳಿದಾಗ ಮಾಹಿತಿ ಕೊಟ್ಟಿದ್ದೀನಿ. ಪಿಂಚಸ್ಗಂದರೆ 1.5 ಫೀಟು, ಲವ್ ಬರ್ಡ್ಸ್ಗಂದರೆ 2 ಫೀಟ್ಸು, ಮತ್ತು ಸನ್ಕನವ್ರಿಗೆ ಮತ್ತು ಇದಕ್ಕಂದರೆ 4, 3.5, 3ಯಿಂದ 4 ಫೀಟ್ವರೆಗೂ ಕೇಜ್ ತೊಗೊಬೋದು ಅಂತ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಆ ವಿಡಿಯೋ ಬೇಕಾದ್ರೆ ನೀವು ಚೆಕ್ ಮಾಡ್ಬೋದು. ಅದಕ್ಕೆ ತಕ್ಕನಾಗಿರೋ ಕೇಜು ಮತ್ತು ಅದಕ್ಕೆ ತಕ್ಕನಾಗಿರೋ ಬ್ರೀಡಿಂಗ್ ಬಾಕ್ಸ್ ಇತ್ತು ಅಂದರೆ ಅದಕ್ಕೂ ಖುಷಿಯಾಗಿರ್ತದೆ ನಿಮ್ಮ ಜೊತೆ ಬೇಗ. ಒಂದು point, suppose hand tamed birds ಇತ್ತು ಅಂದರೆ ನೀವು ಸಿಂಗಲ್ ಆಗಿ ಇಕ್ಕಿದ್ರೆ ತುಂಬ ಒಳ್ಳೇದು ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಬರ್ಡು ಸಿಂಗಲ್ ಇತ್ತು ಹ್ಯಾಂಡ್ ಟೈಮ್ಡ್ ಅಂದರೆ ಬೇಗ ಹ್ಯೂಮನ್ ಜೊತೆ ಬೇಗ ಹೊಂದ್ಕೊಳ್ಳೋಕ್ಕೆ ಸಾಧ್ಯ. ಅದೇ ನೀವೇನಾದ್ರು ಅಂದರೆ ಅದಕ್ಕೆ ಪೇರ್ ಹಾಕ್ಬಾರ್ದು ಅಂತಲ್ಲ, ಫಸ್ಟ್ ಒಂದು ಬರ್ಡ್ ತೊಗೊಳ್ಳಿ. ಅದಾದಮೇಲೆ ಒಂದು 2 ಮಂತ್ಸ್ 3 ಮಂತ್ಸ್ ಆದಮೇಲೆ, ಅಂದರೆ ಬರ್ಡು ನಿಮ್ಮ ಫೇಸು, ನಿಮ್ಮ ವಾಯ್ಸು, ನಿಮ್ಮ ಎನ್ವೈರನ್ಮೆಂಟ್ಗೆ ಹೊಂದ್ಕೊಂಡು ಆದಮೇಲೆ ನೀವು ಅದಕ್ಕೆ ಪೇರ್ ಹಾಕ್ಬೋದು. ಅಂದರೆ ಸಪೋಸ್ ಇವಾಗ ನೀವು ಮೇಲ್ ತೊಗೊಂಡಿರ್ತೀರ ಅಂದ್ಕೊಂಡ್ರೆ ನೀವು ಒಂದು 3 ಮಂತ್ಸು ಇಲ್ಲ 2 ಮಂತ್ಸು ಅದು ಬರ್ಡ್ ನಿಮ್ಮ ಹತ್ರ ಎಲ್ಲ ಫುಲ್ ಸೆಟ್ ಆದಮೇಲೆ ಅದು ಆಪೋಸಿಟ್ ಪೇರು. ಅಂದರೆ ಸಪೋಸ್ ಇವಾಗ ಮೇಲ್ ತೊಗೊಂಡಿರ್ತೀರ, ಮುಂದಕ್ಕೆ ಫ್ಯೂಚರ್ ಫೀಮೇಲ್ ತೊಗೊಬೋದು, ಇಲ್ಲ ಫೀಮೇಲ್ ತೊಗೊಂಡಿದ್ರೆ ಮೇಲ್ ತೊಗೊಬೋದು. ಆ ಥರ ನೀವು ಏನಾದ್ರು ಚಾಯ್ಸ್ ಮಾಡಿದ್ರೆ ಕಂಫರ್ಟಾಗಿ ಮೇಲ್ ಆ್ಯಂಡ್ ಫೀಮೇಲ್ ಇತ್ತು ಅಂದರೆ ಆರಾಮ್ಸೆ ಬ್ರೀಡಿಂಗ್ ಪ್ರೋಸೆಸ್ ಆಗ್ತದೆ. ಇನ್ನು ನೀವೇನಾದ್ರು ವೈಲ್ಡ್ ಪೇರ್ ತೊಗೊಳಂಗಿದ್ರೆ ಕನ್ಫರ್ಮ್ ಆಗಿ ಮೇಲು ಫೀಮೇಲ್ ತೊಗೊಳ್ಳಿ. ಅಂದರೆ ಸುಮ್ಮನೆ ಕೆಲವರು ಹೇಳ್ತಾರೆ ಅದು DNA test ಇಲ್ದೇ ಸುಮ್ಮನೆ ಅದಕ್ಕೆ ಯಾಕೆ ಮಾಡಿಸೋದು ಅಂತ ಹೇಳ್ಬಿಟ್ಟು ಸುಮ್ಮನೆ ಪೆಲ್ವಿಕ್ ಬೋನ್ ಚೆಕ್ ಮಾಡೋದೇ ಆಗಲಿ, ಇಲ್ಲಾಂದರೆ ಅದು ಮ್ಯಾಗ್ನೆಟ್ ಕೀ ಚೆಕ್ ಮಾಡೋದೇ ಆಗಲಿ, ಕೆಲವರು ಅದು ಬಿಹೇವಿಯರ್ ನೋಡ್ಬಿಟ್ಟು ಎಲ್ಲ ಹೇಳ್ತಾರೆ. ಅದೆಲ್ಲ ಯಾವುದೇ ಆಗಲಿ 100% ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ನೀವೊಂದು DNA ಅಂತ ಇರ್ತದೆ, ಅದು ಅಂದರೆ ಫೆದರ್ ಸ್ಯಾಂಪಲ್ಸ್ ತೆಗ್ದು ನೀವು ಲ್ಯಾಬಿಗೆ ಕಳಿಸ್ತಾ ಅಂದರೆ ಆ DNA ಟೆಸ್ಟಲ್ಲಿ ನಿಮಗೆ ಮೇಲು ಫಿಮೇಲ್ ಅಂತ ಬರ್ತದೆ. ಆವಾಗ ಅದು ಪಕ್ಕಾ ರಿಸಲ್ಟ್ ಇರ್ತದೆ. ನೀವು ಆರಾಮ್ಸೆಗೆ ಸಾಕಿದ್ರೆ ಅದು ಬರ್ಡ್ ಕೂಡ ಕಂಫರ್ಟ್ ಆಗಿರ್ತದೆ. ಐದನೇ ಪಾಯಿಂಟ್, seeds ಬಗ್ಗೆ. Seeds ಬಗ್ಗೆ ಲಾಸ್ಟ್ ವಿಡಿಯೋಸಲ್ಲೂ ಕೂಡ ಮಾಡಾಕಿದ್ದೀನಿ, ನೀವು ಚೆಕ್ ಮಾಡ್ಬೋದು. ನ್ಯಾಚುರಲ್ seeds ಯೂಸ್ ಮಾಡಿ ಆದಷ್ಟು. ಅಂದರೆ ಇವಾಗ ಕೆಲವ್ರಿಗೆ ಅಂದ್ಕೊಳ್ತಾರೆ ನ್ಯಾಚುರಲ್ ಅಂದರೆ ಯಾವುದು ಸರ್, ಎಲ್ಲ seeds ಅಂದರೆ ಎಲ್ಲ ನ್ಯಾಚುರಲ್ ಅಂತ ಅಂದ್ಕೊಳ್ತಾರೆ. ಅದೇ seeds ಬೆಳೆಯೋದು ಬಂದು ನ್ಯಾಚುರಲು. ಆದರೆ ನಮ್ಮ ಜನ ಏನು ಮಾಡ್ತಾರೆ ಅಂದರೆ ಅದನ್ನು ಹುಳಗಳು ಬಂದರೆ ಬರಬಾರ್ದು ಅಂತ ಹೇಳಿ ಕೆಮಿಕಲ್ ಮಿಕ್ಸ್ ಮಾಡ್ತಾರೆ. ಅಂದರೆ ಅದು ಹುಳ ಹಾಳಾಗದೆ ಇರಲಿ ಅಂತ ಕೆಲವರು ನಾವು ಕೆಮಿಕಲ್ ಮಿಕ್ಸ್ ಮಾಡ್ತಾರೆ. ಆ ಕೆಮಿಕಲ್ನ seeds ನ birds ತಿಂದರೆ ಡೈಜೆಸ್ಟ್ ಆಗಲ್ಲ. ಅಂದರೆ ಅಡಲ್ಟ್ ಬರ್ಡ್ಗಳು ತಿಂದರೆ ಏನು ಪ್ರಾಬ್ಲಮ್ ಆಗಲ್ಲ. ಅಂದರೆ ಸರ್ವೈವ್ ಅಂದರೆ ಅದು ಇಮ್ಯುನಿಟಿ ಪವರ್ ಹೈ ಇರೋದ್ರಿಂದ ಅದು ಜೀರ್ಣಶಕ್ತಿಯಿಂದ ಮಾಡ್ಕೊಳ್ತದೆ. ಆದರೆ ಸ್ಮಾಲ್ birds, ಕೆಲವು ಇಮ್ಯುನಿಟಿ ಪವರ್ ಕಮ್ಮಿ ಇರೋ ಬರ್ಡ್ಸ್ಗಳೆಲ್ಲ ಡೈಜೆಸ್ಟ್ ಆಗಲ್ಲ. ಅವಾಗ ಅನ್ಹೆಲ್ತಿ birds ಆಗೋಂಥ ಇಶ್ಯೂಸ್ ಇರ್ತದೆ. ದಯವಿಟ್ಟು ಯಾವತ್ತೇ ಆಗಲಿ ನಾನ್ ಕೆಮಿಕಲ್ seeds ನ ದಯವಿಟ್ಟು ಯೂಸ್ ಮಾಡಿ ಬರ್ಡ್ಸ್ಗೆ. ಅವಾಗ ಬರ್ಡ್ ಕೂಡ ಹೆಲ್ತಿಯಾಗಿರ್ತದೆ. ಮತ್ತು ಫ್ರೂಟ್ಸು, ವೆಜಿಟೇಬಲ್ಸ್ ಆಲ್ಟರ್ನೇಟ್ ಡೇಸ್, ಅಂದರೆ ಆಲ್ಟರ್ನೇಟ್ ಆಗಿ ನೀವು ಫ್ರೂಟ್ಸ್ ಅಂಡ್ ವೆಜಿಟೇಬಲ್ಸ್ ನೀವು ಮ್ಯಾಂಡೇಟರಿ ಆಗಿ ಕೊಟ್ಟರೆ ಅಂದರೆ birds ಚೆನ್ನಾಗಿರ್ತದೆ. ಸಪೋಸ್ ಇವತ್ತು ನೀವು ಸ್ವೀಟ್ ಕಾರ್ನ್ ಕೊಟ್ಟಿದ್ದೀರಾ, ನಾಳೆ ಬಂದು ಆ್ಯಪಲ್ ಕೊಡಿ, ನಾಳೆ ಬಂದು ಕ್ಯಾರೆಟ್ ಕೊಡಿ, ಆ ಥರ ಡೈಲಿ ಒಂದೊಂದು ವೆರೈಟೀಸ್ ನೀವು birds ಕೊಡ್ತಾ ಇದ್ರೆ ಬರ್ಡ್ ಕೂಡ ಆರೋಗ್ಯವಾಗಿರ್ತದೆ ಮತ್ತು ಎಲ್ಲ ಕ್ಯಾಲ್ಸಿಯಮ್ಸು, ವಿಟಮಿನ್ಸು ಅದಕ್ಕೆ ಸೇರಿರ್ತದೆ. ಪರ್ಟಿಕ್ಯುಲರ್ ಆಗಿ ನಾನು ಕೊಡೋ ಅದೇ ಥರನೇ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ ಇಲ್ಲಿವರೆಗೂ. ನಮ್ಮ ಮನೇಲೆಲ್ಲ birds ನೀಟಾಗಿ ಪರ್ಫೆಕ್ಟ್ ಆಗಿದೆ. ಇವೆಲ್ಲ ಬಿಗಿನರ್ಸ್ ಗೆ ಅಂತ ಈ 5 tips ನನ್ನ ಕಡೆಯಿಂದ ನಾನು ಹೇಳಿರೋದು. ಇನ್ನು 6th 10thವರೆಗೂ ಇನ್ನ 5 tips ಅಂದರೆ birds ಇಕ್ಕಿರೋರು ಮತ್ತು ಬಿಗಿನರ್ಸ್ ಇಬ್ರಿಗೂ ಯೂಸ್ ಆಗೋವಂಥದ್ದು. ಕೆಲವರು ಸ್ಯಾಂಡ್ ಪರ್ಚ್ ಅಂತ ಹಾಕ್ತಾರೆ ಬರ್ಡ್ಸ್ಗೆ. ದಯವಿಟ್ಟು ಹೇಳ್ತೀನಿ, ಸ್ಯಾಂಡ್ ಪರ್ಚ್ ಯಾರೇ ಆಗಲಿ ಯೂಸ್ ಮಾಡಕ್ಕೆ ಹೋಗ್ಬೇಡಿ. ಸ್ಯಾಂಡ್ ಪರ್ಚ್ ಬಂದು ಮಾಡಿರೋದು ಬಂದು ಗ್ಲಾಸ್ ಪೌಡರು ಮತ್ತು ಅದು ಸಣ್ಣದಾದ ಮೆಟೀರಿಯಲ್ಸಿಂದ ಮಾಡಿರ್ತಾರೆ. ನೆಕ್ಸ್ಟು ಆ ಸ್ಟಿಕ್ಗೆ ಸ್ಟಕ್ ಆಗಕ್ಕೆ ಗಮ್ ಅಂತ ಯೂಸ್ ಮಾಡ್ತಾರೆ. ಅದು ಯಾವುದೇ ಕಾರಣಕ್ಕಾಗಲಿ ಬರ್ಡ್ಗೆ, ಸಪೋಸ್ ಬರ್ಡ್ ಅದು ನೀವು ಅನ್ಕೊಳ್ತೀರಾ, ಓ ನೈಲ್ಸ್ ಎಲ್ಲ ಫೈಲ್ ಆಗ್ತದೆ, ಅದು ಬೀಕೆಲ್ಲ ಫೈಲ್ ನೀಟಾಗಿ ಶಾರ್ಪ್ ಆಗ್ತದೆ ಅಂತ, ಯಾವುದೇ ಕಾರಣಕ್ಕೂ ಆಗಲ್ಲ. ಅದು ಬರ್ಡ್ಸ್ಗೆ ಹಾರ್ಮ್ಫುಲ್ ಅಂತ ನಾನು ಹೇಳ್ತೀನಿ. ಯಾಕಂದರೆ ಸಪೋಸ್ ನಾನು ಸ್ವತಃ ಬರ್ಡ್ಗೆ ಹಾಕಿ ಚೆಕ್ ಮಾಡಿ ನಾನು ಹೇಳೋ ಅಂಥದ್ದು. ಯಾಕಂದರೆ ನಿಮ್ಗೆ ಆಲ್ರೆಡಿ ಗೊತ್ತಿರಬೇಕು ನಂದು birds ಟಾಯ್ಸ್ ಫ್ಯಾಕ್ಟ್ರಿ ಇದೆ ಅಂತ. ಸುಮಾರು birds ಟಾಯ್ಸ್ಗಳನ್ನ ರೆಡಿ ಮಾಡ್ತೀನಿ. ಇಲ್ಲಿವರೆಗೂ ಒಂದು 700 ಥರ ಮಾಡಲ್ಸ್ ನನ್ನ ಹತ್ರ ಇದೆ. 700 ಥರ ಮಾಡಲ್ಸ್ ನನ್ನ ಹತ್ರ ಇದೆ ಅಂದರೆ ನಾನು ಸುಮ್ಮನೆ ಬ್ಲೈಂಡಾಗಿ ಮಾಡಿರಲ್ಲ. ಪ್ರತಿಯೊಂದು ಟಾಯ್ಸು ನಾನು ಒಂದು 5-5 ಬರ್ಡ್ಗೆ ಹಾಕಿ ಚೆಕ್ ಮಾಡಿ ಅದ್ರಲ್ಲಿ ರಿಸಲ್ಟ್ ಬಂದರೆ ಮಾತ್ರನೇ ನಾನು ರೇಸ್ ಮಾಡಿರೋದು ಔಟ್ಸೈಡು, ಇಲ್ಲಾಂದ್ರೆ ರೇಸ್ ಮಾಡೋಕ್ಕೆ ಹೋಗಿರಲ್ಲ ನಾನು. ಸುಮಾರು ಜನ ಪರ್ಸ್ ಟಾಯ್ಸ್ ಅಂತ ಬೇಕು ಅಂತ ಕೇಳ್ತಾರೆ. ಅದರಿಂದ ಆಗ ಎಫೆಕ್ಟ್ ನೀವು ಅದು ಪಕ್ಷಿ ಒಂದು ಸ್ಯಾಂಡ್ ಪರ್ಚ್ ಇದಕ್ಕೆ ನೀವು ಕಾಲಿದ್ದಾಗ ಅದು ಪ್ರೆಸ್ ಮಾಡಿದಾಗ ಅದಕ್ಕೆ ಫೀಟ್ ಕೆಳಗಡೆ ಇರೋದಷ್ಟು ನೀವು ಅಬ್ಸರ್ವ್ ಮಾಡಿರ್ಬೋದು, ಸ್ಯಾಂಡ್ ಪರ್ಚ್ ಹಾಕಿರೋರು ಅಬ್ಸರ್ವ್ ಮಾಡಿರ್ಬೋದು, ಆ ಗಾಯ ಆಗಿರ್ತದೆ. ಮತ್ತೆ ಬೀಕ್ ನೀವು ಅದು ಇಟ್ಕೊಂಡು ಕಚ್ಕೊಂಡು ಹತ್ಬೇಕಾದ್ರೆ ಇದು ಮಾಡ್ಬೇಕಾದ್ರೆ ಅದು ಕೆಮಿಕಲ್ಸು ಅದು ಬಾಯಿ ಒಳಗೆ ಹೋದಾಗ ಬರ್ಡ್ ಇನ್ಫೆಕ್ಷನ್ ಆಗೋದು ಜಾಸ್ತಿ ಇರ್ತದೆ. ಅದನ್ನು ದಯವಿಟ್ಟು ಯಾರೇ ಆಗಲಿ ಸ್ಯಾಂಡ್ ಪರ್ಚ್ನ ಹಾಕ್ಬಿಡಿ ಅಂತ ಕೇಳ್ಕೊಳ್ತೀನಿ. 7 ಪಾಯಿಂಟ್, ಕೆಲವರು ಹಟ್ ಅಂತ ಹೇಳ್ಬಿಟ್ಟು ಸ್ಲೀಪಿಂಗ್ ಹಟ್ ಅಂತ ಹೇಳ್ಬಿಟ್ಟು ಕೇಜ್ ಒಳಗೆ ಹಾಕ್ತೀರಾ, ಅಂದರೆ ಬರ್ಡ್ ಮಲ್ಕೊಳ್ಳೋದಕ್ಕೊಂದು, ಅಂದರೆ ಬ್ರೀಡರ್ಸ್ ಯಾರು ಹಾಕಲ್ಲ, ಬಿಗಿನರ್ಸು ಮತ್ತು ಕೆಲವರು ಹೌಸ್ ಕಸ್ಟಮರ್, ಅದೇ ಅವ್ರಿಗೆ ಗೊತ್ತಿರಲ್ಲ, ಗೊತ್ತಿಲ್ಲದೆ ಹಾಕ್ತಾರೆ. ಅದು ಹಾಕೋದ್ರಿಂದ ಏನು ಪ್ರಾಬ್ಲಮ್ ಅಂದರೆ ಬರ್ಡ್ಸ್ಗೆ ಅದು ಮೆಚುರಿಟಿ ಪೀರಿಯಡ್ ಒಂಥರ ಚೇಂಜಸ್ ಆಗ್ತದೆ, ಅದು ಬಿಹೇವಿಯರ್ ಚೇಂಜ್ ಆಗ್ತದೆ. ಅಂದರೆ ನಮ್ಮನ್ನ ರ್ಯಾಶ್ ಆಗೋದು, ಅದು ನಮ್ಮ ಕಡಿಯೋದು, ಆ ಥರ ಬಿಹೇವಿಯರ್ ಜಾಸ್ತಿ ಆಗ್ತದೆ. ಯಾವತ್ತೇ ಆಗಲಿ ಕ್ಲೋಸಿಂಗ್ ಟೈಪ್ ಇರೋದಲ್ಲಿ ಬರ್ಡ್ಸ್ನ ಇಕ್ಕಕ್ಕೆ ಹೋಗ್ಬಾರ್ದು. ಅಂದರೆ ಡಾರ್ಕ್ ಸರ್ಕಲ್ ಇತ್ತು ಅಂದರೆ ಅದು ಬಿಹೇವಿಯರ್ ಆಟೋಮೆಟಿಕ್ಕಾಗಿ ಚೇಂಜ್ ಆಗ್ತದೆ. ಅಂದರೆ ಇವಾಗ ಸ್ಮಾಲ್ ಮರಿ ಇತ್ತು ಅಂದರೆ ಅಡಲ್ಟ್ ಥರ ಅದು ಬಿಹೇವಿಯರ್ ಚೇಂಜ್ ಆಗ್ತದೆ. ಇನ್ನು ದೊಡ್ಡದಕ್ಕೆ ನೀವು ಇಕ್ಬೋದಾ ಅಂದ್ರೆ ದೊಡ್ಡದಕ್ಕೆ ಇಕ್ಕಿದ್ರು ಅಷ್ಟೇ ಅದು ಆಕ್ಟಿವಿಟೀಸ್ ಫುಲ್ ಚೇಂಜ್ ಆಗ್ತದೆ. ದಯವಿಟ್ಟು ಅದನ್ನು ಯೂಸ್ ಮಾಡಕ್ ಹೋಗ್ಬೇಡಿ. ನೈಟ್ ಟೈಮ್ ಮಲ್ಕೊಳ್ತದೆ. ಆಕ್ಚುಲಿ ಅದು ಬರ್ಡ್ ಬಂದು ಸೆಕ್ಯೂರ್ಡ್ ಆಗಿ ನೀವು ಕೇಜ್ ಒಳಗೆ ಇದ್ದ ಅಂದ್ರೆ ಸ್ಟಿಕ್ ಮೇಲೇನೆ ಮಲಗೋದು. ಯಾವುದೇ ಬರ್ಡ್ ಆಗಲಿ ಸ್ಟಿಕ್ ಮೇಲೆ ಕೆಲವೊಂದು ಮಲ್ಗ್ತವೆ, ಕೆಲವು ಉಲ್ಟಾ ತಿರ್ಕೊಂಡು ಮಲ್ಕೊಳ್ತವೆ. ಅದು ಬರ್ಡ್ಗೆ ಕಂಫರ್ಟ್ ಆಗಿರ್ತದೆ. ನೀವು ಹುಲ್ಲನ್ನ ಹಾಕಿ ಮನುಷ್ಯ ಥರ ಯಾವತ್ತೇ ಆಗಲಿ ಅದು ಮಲ್ಗಲ್ಲ, ಸ್ಟಿಕ್ ಮೇಲೆ ಆಲ್ಮೋಸ್ಟ್ ಮಲ್ಗೋದು. ಅದನ್ನ ಯೋಚನೆ ಮಾಡಿ, ದಯವಿಟ್ಟು ಯಾರು ಅದನ್ನ ಹಾಕಕ್ ಹೋಗ್ಬೇಡಿ. ಏಯ್ತ್ ಪಾಯಿಂಟ್, ಸುಮಾರು ಜನ ಕೇಳೋದು, ಸರ್ ನಾನು ಬರ್ಡ್ಸ್ಗೆ ಸ್ನಾನ ಮಾಡಿಸ್ಬೋದಾ? ಎಲ್ಲರೂ ಗೊತ್ತಿಲ್ಲದೇನೋ ಸೋಪು, ಶಾಂಪೂಸು, ಇಲ್ಲಾಂದ್ರೆ ಡಾಗ್ಸ್ ಇದು ಶಾಂಪೂಸ್ ನಾನು ಯೂಸ್ ಮಾಡ್ತೀನಿ ಅಂತಾರೆ. ದಯವಿಟ್ಟು ಅದು ಯಾವುದೇ ಆಗಲಿ ಯಾವುದೇ ಕಾರಣಕ್ಕಾಗಲಿ ಹಾಕಕ್ ಹೋಗ್ಬೇಡಿ. ಬರ್ಡ್ಸ್ಗೆ ಯಾವತ್ತೇ ಆಗಲಿ ನ್ಯಾಚುರಲ್ ವಾಟರ್ ಇಂದ ಸ್ನಾನ ಮಾಡಿಸಿದ್ರೆ ಒಳ್ಳೇದು. ಅಂದ್ರೆ ನೀವೇನು ಮಾಡಿಸೋಂಥ ಅವಶ್ಯಕತೆನೂ ಇಲ್ಲ ಬರ್ಡ್ಸ್ಗೆ. ಅಂದ್ರೆ ನಾನು ಹೇಳಿದ್ನಲ್ಲ, ಬರ್ಡ್ಸ್ಗೆಲ್ಲ ಝೀರೋ ಮೇಂಟೆನೆನ್ಸ್ ಅಂತ. ಈ ಡಾಗ್ಸ್ಗೆ ಕ್ಯಾಟ್ಸ್ಗೆ ಥರ ಮೇಂಟೆನೆನ್ಸ್ ಮಾಡೋವಂಥದ್ದು ಏನಿಲ್ಲ. ಜಸ್ಟ್ ಒಂದು ಬಟ್ಲಲ್ಲಿ ನೀವು ನೀರು ಇಕ್ಕಿದ್ರೆ, ಅಂದ್ರೆ ಒಂದು ಬಟ್ಲು ತಗೊಳ್ಳಿ, ಅದು ಬರ್ಡ್ ಲೆಗ್ ಎಷ್ಟಿದೆಯೋ ಅಷ್ಟು ನೀರನ್ನ ನೀವು ಅದು ಫಿಲ್ ಮಾಡಿ ಅದು ಮುಂದೆ ಇಕ್ಕಿದ್ರೆ ಸಾಕು, ಫ್ರೆಶ್ ವಾಟರ್ ಇಕ್ಕಿದ್ರೆ ಸಾಕು, ಕ್ಲೀನಾಗಿ ಅದೇ ಸ್ನಾನ ಮಾಡ್ತದೆ. ನಾವು ಸ್ನಾನ ಮಾಡಿಸೋಂಥ ಅವಶ್ಯಕತೆ ಇಲ್ಲ ಯಾವುದೇ ಬರ್ಡ್ಗಾಗ್ಲಿ. ಈವನ್ ಪಿಂಚರ್ಸ್ ಇಂದ ಹಿಡಿದು macaw ಯಾವುದೇ ಬರ್ಡ್ ಆಗಲಿ ಅದಾಗ ಅದು ಸ್ನಾನ ಮಾಡಿದ್ರೇನೆ ಅದಕ್ಕೆ ಕ್ಲೀನಾಗಿರ್ತದೆ. ನಾವು ಸೋಪ್ ಹಾಕೋದೇ ಆಗಲಿ, ಇಲ್ಲ ಕೆಲವರು ನೀವು ವಾಶ್ ಮಾಡ್ಬೇಕಾದ್ರೆ ನೀರೊಳಗೆ ಮುಳುಗಿಸ್ಬಿಟ್ಟೈತದು, ಅದನ್ನೆಲ್ಲ ಯಾವುದೇ ಕಾರಣಕ್ಕೂ ದಯವಿಟ್ಟು ಮಾಡಕ್ ಹೋಗ್ಬೇಡಿ. ಇನ್ನ ನೈನ್ತ್ ಪಾಯಿಂಟ್ ನಾನು ಹೇಳೋದು, natural seeds, natural fruits, vegetables ಕೊಡಿ. ಅವಾಗ ಬರ್ಡ್ ಹೆಲ್ತಿಯಾಗಿರ್ತದೆ. ಕೆಲವರು ಮೆಡಿಸಿನ್ಸ್ ಇಂದ ಬ್ರೀಡ್ ಮಾಡೋದಕ್ಕೆ ಕೆಲವೊಂದು ಇಂಗ್ಲೀಷ್ ಮೆಡಿಸಿನ್ಸ್ಗಳು ಯೂಸ್ ಮಾಡ್ತೀರಾ. ಕೆಲವರು ಇಲ್ಲ ಸರ್ ಅದು ನಾನು ಓದಿದ್ದೀನಿ, ಅದು ಇದು ಮಾಡಿದ್ದೀನಿ ಅಂತ. ಇಲ್ಲಾಂದ್ರೆ ಕೆಲವೊಬ್ರು ಡಾಕ್ಟರ್ ಪ್ರಿಪ್ರೇಷನ್ ಪ್ರಕಾರ, ಅಂದರೆ ಡಾಕ್ಟರ್ ಹೇಳಿರೋ ಪ್ರಕಾರ ಯೂಸ್ ಮಾಡಕ್ ಹೋಗ್ತೀರಾ. ಅವತ್ತು ಯಾವುದೇ ಆಗಲಿ ಅದು ತುಂಬ ಬರ್ಡ್ಸ್ಗೆ ಎಫೆಕ್ಟ್ ಆಗ್ತದೆ. ಯಾಕಂದರೆ ಕೆಲವರು ನಾನು ಸುಮಾರು ಕಡೆ ನಾವು ನೋಡಿದ್ದೀನಿ, ಈ ಡಾಗ್ಸ್ ಡಾಕ್ಟರ್ ಹತ್ರ ತೊಗೊಂಡೋಗ್ತಾರೆ, ಅವರು ಡಾಗ್ಸ್ಗೆ ಏನಿದೆಯೋ ಆ ಟಾನಿಕ್ನ ಆ ಸಿರಪ್ನ birds ಕೊಡಿ ಅಂತ ಅಂತಾರೆ. ಡಾಗ್ ವೆಯ್ಟ್ ಬಂದು ನಿಮಗೆ ಮೋರ್ ದೆನ್ 1 kg above ಇರ್ತದೆ. birds ವೆಯ್ಟ್ ಯಾವತ್ತೇ ಆಗಲಿ 80 to 100 grams ಇರ್ತದೆ. ಆವಾಗ ಅವರು ಮಿಲಿ ಗ್ರಾಮ್ಸ್ ಪ್ರಕಾರ ನೀವು ಹಾಕಕ್ಕೆ ಹೋದ್ರೆ ಒಂಚೂರು ಡೋಸೆಸ್ ಚೇಂಜ್ ಆದ್ರೂ ಬರ್ಡ್ ತುಂಬ ಪ್ರಾಬ್ಲಮ್ ಆಗ್ತದೆ. ನ್ಯಾಚುರಲ್ ಥಿಂಗ್ಸ್ ಕೊಡಿ. ನಿಮ್ಗೆ ಏನಾದ್ರು ಅಕಸ್ಮಾತ್ ಏನಾದ್ರು ಬರ್ಡ್ ಇಶ್ಯೂಸ್ ಏನಾದ್ರು ಇತ್ತಂದ್ರೆ, ಹೆಲ್ತ್ ಇಶ್ಯೂಸ್ ಏನಾದ್ರು ಇತ್ತಂದ್ರೆ ಕೆಳಗಡೆ ತೋರಿಸ್ತಾರ ನಂಬರ್ಗೆ ನನಗೆ ಕಾಲ್ ಮಾಡಿ. ಅದು ನನಗೆ ಗೊತ್ತಿರೋದು ಏನಿದೆಯೋ ನಾನು ನ್ಯಾಚುರಲ್ ಮೆಡಿಸಿನ್ಸ್ ನಾನು ನಿಮ್ಗೆ ಹೇಳ್ತೀನಿ, ಅದನ್ನು ಯೂಸ್ ಮಾಡಿ birds ಆಲ್ಮೋಸ್ಟ್ ನೀವು 100% ಉಳಿಸ್ಕೊಬೋದು ಅಂತ ನಾನು ಗ್ಯಾರಂಟಿ ಕೊಡ್ತೀನಿ. ಇನ್ನು 10th point, ಸುಮಾರು ಜನ ನನಗೆ ಕೇಳೋದು ಚೈನ್ ಹಾರ್ನೆಸ್ ಇದೆಯಾ ಸರ್ ಅಂತ ಕೇಳ್ತಾರೆ, ಲೆಗ್ ಚೈನ್ ಹಾರ್ನೆಸ್ ಅಂತ ಕೇಳ್ತಾರೆ. ಈ ಲೆಗ್ ಚೈನ್ ಹಾರ್ನೆಸ್ ಅಂದ್ರೆ ನಿಮ್ಗೆ ಎಲ್ಲರೂ ನೋಡಿರ್ಬೋದು, ಈ ಪಕ್ಷಿಗಳ ಕಾಲ್ಗೆ ನಾವು ರಿಂಗ್ ಹಾಕಿರ್ತೀವಿ. ಆ ರಿಂಗ್ಗೆ ಒಂದು ಕೊಕ್ಕೆ ತರ ಹಾಕ್ಬಿಟ್ಟು ಅದನ್ನ ಒಂದು ಹೋಲ್ಡ್ನ ಕೊಕ್ಕೆ ಹಾಕಿರ್ತೀರ, ಒಂದನ್ನ ನೀವು ನಿಮ್ ಕೈಲಿ ಹಿಡ್ಕೊಂಡಿರ್ತೀರ. ಬರ್ಡ್ ಫ್ಲೈ ಆದಾಗ ಪ್ರಾಬ್ಲಮ್ ಆಗ್ತದೆ ಅದು. ಅಂದ್ರೆ ಪ್ರಾಬ್ಲಮ್ ಏನು ಅಂದ್ರೆ ಅದು ಫುಲ್ ಅದು ಲೆಗ್ ಮಾತ್ರ ನೀವು ಅದನ್ನ ಕೊಕ್ಕೆ ಹಾಕಿರ್ತೀರ. ಆ ಬರ್ಡ್ ಇರೋ ಫೋರ್ಸ್ಗೆ ಅದು ಫ್ಲೈ ಮಾಡ್ಕೊಂಡು ಹೋದಾಗ ನೀವು ಹಿಂಗೆ ಎಳ್ದಾಗ, ಅಂದ್ರೆ ಆ ಕಡೆ ಹೋಗದೆ ಇರ್ಲಿ, ಇಲ್ಲ ಏನಾದ್ರು ಬೈ ಚಾನ್ಸ್ ನೀವು ಎಳ್ದಾಗ ಅದು ಬೋನ್ ಕ್ರ್ಯಾಕ್ ಆಗೋ ಚಾನ್ಸಸ್ ತುಂಬ ಇದೆ. ಅಂದರೆ ಸುಮಾರು ಜನ ಆಲ್ರೆಡಿ ಅದನ್ನ ಯೂಸ್ ಮಾಡಿ ಅದು ಬೋನ್ ಕ್ರ್ಯಾಕ್ ಆಗಿರೋದನ್ನ ನನ್ನ ಹತ್ರ ತೊಗೊಂಬಂದು ತೋರಿಸಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ. ಅದನ್ನು ಲೆಗ್ ಚೈನ್ ಯಾವತ್ತೇ ಆಗಲಿ ಯೂಸ್ ಮಾಡೋಕೆ ಹೋಗ್ಬೇಡಿ. ಅದು ಬದಲು ನೀವು ಬಾಡಿ ಬೆಲ್ಟ್, ಅಂದರೆ ಬರ್ಡ್ ಹಾರ್ನೆಸ್ ಬಾಡಿ ಬೆಲ್ಟ್ ಅಂತ ಬರ್ತದೆ, ನಮ್ಮಲ್ಲೂ ಸಿಗ್ತದೆ, ಬೇರೆ ಕಡೆನೂ ಸಿಗ್ತದೆ, ನೀವು ಅದನ್ನ ಪರ್ಚೇಸ್ ಮಾಡ್ಬೋದು. ನನ್ನಲ್ಲಿ ಬಂದು ಸುಮಾರು ಒಂದು 8 ಥರ ಸೈಜ್ ಸಿಗ್ತದೆ. ಲವ್ ಬರ್ಡ್ಸಿಂದ ಹಿಡ್ದು macaw ವರೆಗೂ ಸಿಗ್ತದೆ. ಅಂದರೆ ಲವ್ birds ಸಪ್ರೇಟ್ ಸೈಜಸ್ ಇದೆ, ಮತ್ತು ಏಲ್ ಬೀಸು, ಮತ್ತು ಕಾಕ್ಟೈಲ್ಸು, ಮತ್ತು ಸ್ಮಾಲ್ ಕೆನೋರು, ಸನ್ ಕೆನೋರು, ಗ್ರೇ, ಆಮೇಲೆ ಕೊಕೊಟೋ, ಆಮೇಲೆ macaw, 8 ಥರ ಸೈಜಸ್ಸು ಸಿಗ್ತದೆ. ಅಂದರೆ birds ಸೈಜ್ ಮೇಲೆ ಡಿಪೆಂಡ್ ಆಗ್ತದೆ ಅದು. ಅದ್ರಲ್ಲಿ ನಿಮಗೆ ಎಷ್ಟು ಮೀಟರ್ಸ್ ಬೇಕಾದ್ರೂ ನಾನು ಕೊಡ್ತೀನಿ, ಯಾವುದೇ ಕಲರ್ಸ್ ಬೇಕಾದ್ರೂ ಕೊಡ್ತೀನಿ. ಬರ್ಡ್ ಬಾಡಿ ಹಾರ್ನೆಸ್ ಯೂಸ್ ಮಾಡಿ, ಲೆಗ್ ಚೈನ್ ಹಾರ್ನೆಸ್ ದಯವಿಟ್ಟು ಯೂಸ್ ಮಾಡೋಕೆ ಹೋಗಬೇಡಿ. ಅದು ಲೆಗ್ ಫ್ರ್ಯಾಕ್ಚರ್ ಆಗೋಂಥ ತುಂಬ ಸಾಧ್ಯತೆಗಳಿದೆ. ಸಾಧ್ಯತೆಗಳೆಲ್ಲ ಪರ್ಮನೆಂಟಾಗಿ ಆಗ್ತದೆ ಅದು. ಅದನ್ನು ದಯವಿಟ್ಟು ಯಾರೇ ಆಗಲಿ ಯೂಸ್ ಮಾಡೋಕೆ ಹೋಗಬೇಡಿ. ಈ ಎಲ್ಲ ಮಾಹಿತಿ ಅಂದರೆ ಇವಾಗ ನಾನು ಕೊಟ್ಟಿರೋ 10 ಸಲಹೆಗಳು ನಿಮ್ಗೆ ಯಾರು ಯೂಸ್ ಆಗಿದ್ರೆ, ಇಲ್ಲ ಯಾರೋ ಹೊಸಬ್ರು birds ಇಕ್ಬೇಕು ಅನ್ನೋರಿಗೆ ಏನಾದ್ರು ಇತ್ತು ಅಂದರೆ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ, ಅವ್ರಿಗೂ ಯೂಸ್ ಆಗ್ತದೆ. ಇಲ್ಲಾಂದರೆ ನಿಮ್ಗೆ ಏನಾದ್ರು ಗೊತ್ತಿಲ್ಲ, ಇಲ್ಲಾಂದರೆ ಇದ್ರ ಬಗ್ಗೆ ಏನಾದ್ರು ನಾವು ಇನ್ನೂ ತಿಳಿಸ್ಬೇಕು, ಇಲ್ಲಾಂದರೆ ಬೇರೆ ಯಾವ್ದಾದ್ರು ಪಕ್ಷಿಗಳ ಬಗ್ಗೆ ಮಾಹಿತಿ ತಿಳಿಸ್ಬೇಕು ಅಂದರೆ ಕೆಳಗಡೆ ಡಿಸ್ಪ್ಲೇ ತೋರಿಸ್ತಾರ ನಂಬರ್ಗೆ ನೀವು ಜಸ್ಟ್ ಕಾಲ್ ಮಾಡಿದ್ರೆ ಸಾಕು, ಇಲ್ಲಾಂದರೆ ನೀವು ಒಂದು ವಾಟ್ಸಪ್ ಮಾಡಿದ್ರು ಸಾಕು, ಇಲ್ಲಾಂದ್ರೆ ಕಮೆಂಟ್ ಸೆಕ್ಷನಲ್ಲಿ ನೀವು ಹೇಳಿದ್ರು ಸಾಕು. ನೆಕ್ಸ್ಟ್ ವಿಡಿಯೋ ನಾನು ಅದನ್ನು ತಿಳಿಸ್ಕೊಂಡ್ಕೊಡ್ತೀನಿ. ಯಾರು ಹೊಸೊಬ್ರು ನನ್ನ ಚಾನಲ್ ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಎಲ್ಲ ಥರ birds ಮಾಹಿತಿಗಳು ಈ ಚಾನಲಲ್ಲಿ ನಾನು ತಿಳಿಸ್ಕೊಂಡ್ಕೊಡ್ತೀನಿ. Thank you friends.